ಎಲ್ಲರಿಗೂ ನಮಸ್ಕಾರ, Riyas Kitchenಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಿ, ನಾನಿಲ್ಲೊಂದು ಕಡಲೆ ಹಿಟ್ಟನ್ನು ಇಟ್ಕೊಂಡಿದ್ದೇನೆ. ನಾನಿವತ್ತು ಆಲೂ ಬೋಂಡ ಮಾಡಿ ತೋರಿಸ್ತಾ ಇದ್ದೀನಿ ಕಡಲೆ ಹಿಟ್ಟಿನಲ್ಲಿ. ಇಲ್ಲಿ ನೋಡ್ಬೋದು, 2 ಆಲೂಗಡ್ಡೆ ಇಟ್ಕೊಂಡಿದ್ದೀನಿ, ಬೇಯಿಸಿಟ್ಟಿದ್ದೇನೆ ಆಲೂಗಡ್ಡೆ. ಸ್ವಲ್ಪ ನೀರು ತೊಗೊಂಡಿದ್ದೀನಿ, ಒಂದು ಹಸಿ ಮೆಣಸಿನ್ಕಾಯಿ ಈ ಥರ ಹೆಚ್ಚಿಸ್ಕೊಂಡಿನಿ ರೀ. ಇಲ್ಲಿ ನೋಡ್ಬೋದು, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಓಂಕಾಳು, ಜೀರಿಗೆ, ಇದು ಅರಿಶಿನ, ಮತ್ತು ಇದು ಉಪ್ಪು, ಇದು ಸೋಡಾ. ಇಲ್ಲಿ ನಾನು ಸಪ್ರೇಟ್ ಮಾಡಿಟ್ಟಿದ್ದೆ ಈರುಳ್ಳಿ, ಅದು ನನ್ನ ಮಗ ಬಂದೆಲ್ಲ ಕಲಿಸ್ಬಿಟ್ಟಿದ್ದಾನೆ. ಈರುಳ್ಳಿ ಮತ್ತು ಅವಲಕ್ಕಿ, ಇದು ತೆಂಗಿನಕಾಯಿ ತುರಿ. ಇದು ಒಳ್ಳೆ ಟೇಸ್ಟ್ ಇರುತ್ತೆ. ಇದು ತುಂಬ ತಿನ್ಲಕ್ಕಂದರೆ ಚೆನ್ನಾಗಿರುತ್ತೆ. ಮತ್ತು ಎಲ್ಲ ಥರದ್ದನ್ನು ನಾನು ಹಾಕಿರೋದು ತುಂಬ ಟೇಸ್ಟಾಗಿರುತ್ತೆ. ನೀವು ಮನೆಯಲ್ಲಿ ಒಂದು ಸಲ ಮಾಡಿರಿ, ನಿಮಗೆ ಗೊತ್ತಾಗುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ ಪ್ಲೀಸ್, ಎಲ್ಲರೂ ಸಬ್ಸ್ಕ್ರೈಬ್ ಆಗಿರಿ. ಯಾಕಂದರೆ ನಮಗೆ ಸಬ್ಸ್ಕ್ರೈಬ್ ಕಮ್ಮಿ ಇದ್ದಾವೆ, ಮತ್ತು ನಮ್ಮ ವಾಚ್ ಅವರ್ಸ್ನು ಕಮ್ಮಿ ಇದೆ. ಒಂದು ಸ್ವಲ್ಪ ನೀವು ನಮ್ಮ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿದ್ರೆ ನಮಗೆ ತುಂಬ ಹೆಲ್ಪ್ ಆಗುತ್ತೆ. ಅದಕ್ಕಾಗಿ ನಾ ಇದು ಒಂದು ರಿಕ್ವೆಸ್ಟ್ ಮಾಡ್ಕೊಳಕತ್ತೀನಿ. ಎಲ್ಲರೂ ಅಕ್ಕ ತಂಗಿರು, ಅಣ್ಣ ತಮ್ಮಂದಿರು ಯಾರು ನೋಡ್ತೀರಿ ಅವರು ಒಂಚೂರು ಸಬ್ಸ್ಕ್ರೈಬ್ ಮತ್ತು ವಾಚ್ ಅವರ್ ನಮಗೆ ಸ್ವಲ್ಪ ನೀವು ಟೈಮ್ ಸಿಕ್ಕಾಗ ನೋಡಿ. ಯಾಕಂದರೆ ಎಲ್ಲರೂ ಕೆಲಸ ಮಾಡೋರು ಅದು ಇರ್ತಿರಲ್ಲ. ಟೈಮ್ ಕೆಲಸ ಸಿಕ್ಕಾಗೆ ಒಂದು 5-10 ನಿಮಿಷಗಳ ಕಾಲ ನಿಮಗೆ ಫ್ರೀ ಇದ್ದಾಗ ಒಂಚೂರು ನಮ್ಮ ವಿಡಿಯೋನ ನೋಡಿ. ಇವಾಗ ನಾನು ಈ ಆಲೂಗಡ್ಡೆಯನ್ನು ಚೆನ್ನಾಗಿ ಸ್ಮ್ಯಾಚ್ ಮಾಡ್ಕೋತೀನಿ. ಇದರೊಳಗೆ ನೋಡ್ಬೋದು ನೀವು, ಇದರೊಳಗೆ ನಾನು ಚೆನ್ನಾಗಿ ಇದು ಬೇಯಿಸ್ತೀನಿ ನೋಡಿರಿ. ಇದು ಈ ಥರ ನಮ್ಮದು ಚೆನ್ನಾಗಿ ಬೆಂದಿದೆ. ಇದು ಈ ಥರನೇ ನಾನು ನೀವು ನೋಡ್ಬೋದು, ನಮ್ಮದು ಸ್ಮ್ಯಾಚ್ ಮಾಡ್ಕೋದಾಗಿದೆ. ಇದು ಚೆನ್ನಾಗಿ ಏನೋ ಒಂಚೂರು ಇದು ಇರ್ಲಾರ್ದಂಗೆ ನೋಡ್ಬೋದು ನೀವು. ಈ ಥರ ನಾನು ಎಲ್ಲವನ್ನು ಚೆನ್ನಾಗಿ ಕೈಲಿಂತಲೇ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಎಲ್ಲವನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ, ನೋಡ್ಬೋದು ನೀವು. ಫಸ್ಟಿಗೆ ನಾನಿಲ್ಲಿ ಇದು ಹಾಕ್ತಾಯಿದ್ದೀನಿ, ಉಪ್ಪು, ಅರಿಶಿನ ಮತ್ತು ಅಡುಗೆ ಸೋಡಾ ಇಟ್ಕೊಂಡಿದ್ದೆ ನೋಡಿರಿ, ಅದು ಹಾಕ್ತಾಯಿದ್ದೀನಿ. ನೋಡ್ಬೋದು. ಇದನ್ನು ಚೆನ್ನಾಗಿ ಹಾಕಿ ಮಿಕ್ಸ್ ಮಾಡ್ತೀನಿ. ಹಾಕು, ನನ್ನ ಮಗ ಇಲ್ಲಿ ಎಲ್ಲ ಹಾಕ್ತಾಯಿದ್ದಾನೆ, ನಾನು ಕಲಿಸ್ತಾ ಇದ್ದೀನಿ. ಇವಾಗ ನಾವು ಮೆಣಸಿನ್ಕಾಯಿ ಹಾಕೋತಾ ಇದ್ದೀವಿ. ಮತ್ತು ಒಂದೊಂದಾಗೆ ನಾವೆಲ್ಲನೂ ಸೇರಿಸ್ಕೊತಾ ಹೋಗೋಣ ಇಲ್ಲಿ ಇದಕ್ಕೆ. ಅಂದರೆ ನಮ್ಮದು ಎಲ್ಲನೂ ಚೆನ್ನಾಗಿ ಕಲಿಯುತ್ತೆ. ಓಂಕಾಳು, ಜೀರಿಗೆಯನ್ನು ಹಾಕ್ತಾ ಇದ್ದಾನೆ. ಹಾಂ, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು.
ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾವು ಎಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಬೇಡ ಬೇಡ ಬೇಡ, ನನ್ನ ಮಗ ಬಿಟ್ಟರೆಲ್ಲ ಕೆಲಸ ಮಾಡ್ತಾನೆ. ನೀರು ಹಾಕ್ತಾ ಇದ್ದಾನೆ, ಇದರೊಳಗೆ ನೀರು ಹಾಕಬಾರ್ದು. ಇದು ನಾವು ಇದನ್ನು ಒಂಚೂರು ಕಲಿಸ್ಬಿಟ್ರಿ. ಚೂರು ಇದಕ್ಕೆ ಆಯಿಲನ್ನು ಹಾಕೋತಾ ಇದ್ದೇವೆ. ಅಲ್ಲಿ ಆಯಿಲ್ ಒಂದು ಸ್ವಲ್ಪ 1 ಟೀ ಸ್ಪೂನಷ್ಟು. ಇದು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಆಯಿಲು ತುಪ್ಪ ಮಿಕ್ಸ್ ಮಾಡಿ ಹಾಕಿದ್ದೇನೆ. ಇದು ಚೆನ್ನಾಗಿ ಒಳ್ಳೆ ಟೇಸ್ಟ್ ಕೊಡುತ್ತೆ ನಮಗೆ. ಹಾಗಾಗಿ ನಾನು ಇದಕ್ಕೆ ಆಯಿಲು ತುಪ್ಪವನ್ನು ಹಾಕ್ಕೊಂಡೇ ಇದ್ದೇನೆ. ಇವಾಗ ನಮ್ಮದು ಇದೆಲ್ಲ ಕಲಸಾಗಿದೆ ನೋಡ್ಬೋದು ರೀ. ಈ ಥರನೇ ನಮಗೆ ಇದು ನೀವು ಇಲ್ಲಿ ನೋಡ್ಬೋದು, ನಾವು ಸೋಡಾ ಇದರೊಳಗೆ ಯಾಕೆ ಹಾಕಿದ್ದೇವೆ ಅಂತಂದರೆ ಅದು ಒಳಗೆಲ್ಲ ನಮ್ಮದು ಆಲೂಗಡ್ಡೆ ಮತ್ತು ಹೊರಗಡೆಲಿಂದ ನಾವು ಕಡಲೆ ಹಿಟ್ಟಿನಾಗೆ ಡಿಪ್ ಮಾಡ್ತೀವಿ ನೋಡಿರಿ, ಆವಾಗ ಅದು ಸೋಡಾ ಅಂಶ ಬಿಟ್ಟರೆ ಒಳಗಡೆಯಿಂದ ಎಲ್ಲದನ್ನು ಚೆನ್ನಾಗಿ ಕ್ರಿಸ್ಪಿಯಾಗಿ ಅದು ಬೇಯುತ್ತೆ ಅಂಥೇಳಿ ನಾನು ಎಲ್ಲನೂ ಒಳಗೆ ಇದು ಒಂಥರ ಹೊಸ ಒಂದು ಮೆಥಡ್ನಲ್ಲೇ ಮಾಡ್ತಾಯಿದ್ದೇನೆ. ಮನೆಯಲ್ಲಿ ಮಾಡಿದ್ದೆ, ಚೆನ್ನಾಗಿ ಬಂದಿತ್ತು. ಅದಕ್ಕಾಗಿ ನಾನು ಈ ರೆಸಿಪಿಯನ್ನು ಶೇರ್ ಮಾಡ್ತಾಯಿದ್ದೇನೆ. ನೋಡ್ಬೋದು, ಈ ಥರನೇ ನಮಗೆ ಒಂದೇ ಒಳ್ಳೆ ಥರ ಬಂದಿದೆ. ನಾವು ಇದನ್ನು ನಾನು ಇವಾಗ ಎತ್ತಿಟ್ಕೊಂಡು ಒಂದು ಸ್ವಲ್ಪ ಮುಚ್ಚಿಟ್ಬಿಡ್ತೀನಿ. ಈಗ ನಾನು ಇದಕ್ಕೆ ಕಡಲೆ ಹಿಟ್ಟನ್ನು ಹಾಕೋತಾ ಇದ್ದೀನಿ. ನಾವು ಕಡಲೆ ಹಿಟ್ಟು ಕಲಿಸ್ಕೊಂಡು ಬೋಂಡ ಮಾಡೋಕ್ಕೆ ನೋಡಿರಿ ಎಷ್ಟು ಬೇಕೋ ಅಷ್ಟನ್ನೇ ಹಾಕೋತಾ ಇದ್ದೀನಿ. ಅಂದರೆ ಸ್ವಲ್ಪ ನಾವು ಇದನ್ನು ಗಟ್ಟಿಯಾಗಿ ಮಾಡಬೇಕಾಗತ್ತೆ. ಒಂದು ಈ ದೊಡ್ಡ ಸ್ಪೂನಲ್ಲಿ ಒಂದು 5ರಿಂದ 6 ಸ್ಪೂನ್ಗಳು ಹಾಕೋತಾ ಇದ್ದೀನಿ, ನೋಡ್ಬೋದು ನೀವು. ಈಗ ನಮಗೆ ಇದಕ್ಕೆ ಇವಾಗ ನಾನು ಈಗ ನೋಡ್ಬೋದು ನಮ್ಮದು ಹಿಟ್ಟು ಹಾಕೊಂಡಾಗಿದೆ ನೋಡಿರಿ. ಈಗ ನಾನು ಇದಕ್ಕೆ ಇವಾಗ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ, ನೋಡ್ಬೋದು ನೀವು. ಸ್ವಲ್ಪ ನಾವು ಎಣ್ಣೆ ಇದಕ್ಕೆ ಹಾಕೋದಂತಂದರೆ ನಮಗೆ ಇದು ಕ್ರಿಸ್ಪಿಯಾಗಿ ಬರುತ್ತೆ ಮತ್ತು ಒಳಗೆ ಹಿಟ್ಟಿಟ್ಟು ಹಂಗೆ ಇರಲ್ಲ ನೋಡಿರಿ. ಅದಕ್ಕೆ ಇದೊಂಚೂರು ಅಚ್ಚ ಖಾರದ ಪುಡಿ ಮತ್ತು ಓಂ ಕಾಳನ್ನು ಹಾಕೋತಾ ಇದ್ದೇನೆ. ನಾನು ಇದನ್ನು ಹಾಕಿ ಒಂಚೂರು ಚೆನ್ನಾಗಿ ಇದೇ ಥರನೇ ಮಿಕ್ಸ್ ಮಾಡ್ಕೋತೀನಿ. ಅಂದರೆ ನಮಗೆ ಎಣ್ಣೆ ಒಂಚೂರು ಚೆನ್ನಾಗಿ ಇದ್ರ ಜೊತೆಗೆ ಹೊಂದ್ಕೋಬೇಕು ನೋಡಿರಿ. ಅದಕ್ಕಾಗಿ ಇದನ್ನು ನಾನು ಚೆನ್ನಾಗಿ ಈ ಥರನೇ ಮಾಡ್ಕೋತಾ ಇದ್ದೀನಿ. ನೋಡ್ಬೋದು ನಮ್ಮದು ಹಿಟ್ಟು ಮತ್ತು ಇದು ಆಯಿಲ್ ಹಾಕಿವಿ ನೋಡಿರಿ, ಎಲ್ಲನೂ ಸರಿಯಾಗಿ ಹೊಂದ್ಕೊಂಡಿದ್ದಾಗಿದೆ. ನೋಡ್ಬೋದು ನೀವು ನಮ್ಮದು ಇದಾಗಿದೆ. ಇವಾಗ ನಾನು ಈಗ ನೋಡ್ಬೋದು ನಾನು ಇದಕ್ಕೆ ಒಂಚೂರು ನೀರು ಹಾಕ್ತಾಯಿದ್ದೀನಿ. ಚೂರು ಚೂರು ಹಾಕ್ಕೊಂಡು ಇದು ಸ್ವಲ್ಪ ಗಟ್ಟಿಗೆ ಇರಬೇಕು.
ಈಗ ನೋಡಿರಿ, ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡೋಣ. ಇವಾಗ ನಾನು ಇದಕ್ಕೆ ಉಪ್ಪನ್ನು ಹಾಕ್ತಾಯಿದ್ದೇನೆ, ಒಂಚೂರು ಉಪ್ಪು ಅಷ್ಟು. ಇವಾಗ ಉಪ್ಪು ಮತ್ತು ಸೋಡಾ, ಇದು ಮೇಲ್ಗಡೆಯೂ ನಮಗೆ ಸೋಡಾ ಬೇಕಾಗುತ್ತೆ. ನೀವು ಒಳಗಡೆ ನಿಮ್ಮದು ಆಪ್ಷನ್ ಅದು, ನೀವು ಒಳಗಡೆ ಬೇಕಿದ್ದರೆ ಅದರೊಳಗೆ, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು, ಅದಕ್ಕೇನಿಲ್ಲ. ಮತ್ತು ಮೇಲ್ಗಡೆ ಮಾತ್ರ ಸೋಡಾ ಹಾಕೇಬೇಕಾಗತ್ತೆ ನೀವು. ಅದಕ್ಕಾಗಿ ನಾನು ಇದರಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ಬೋದು ನೀವು. ಇವಾಗ ನಾವು ಇನ್ನೊಂಚೂರು ನೀರನ್ನು ಹಾಕೊಳ್ಳೋಣ. ಈಗ ನಮ್ಮದು ಸರಿಯಾದ ಹದಕ್ಕೆ ಕಲಿಸ್ಕೊಳ್ಳೋಣ. ನೋಡ್ಬೋದು ನಂದು ಹಿಟ್ಟೆಲ್ಲ ಕಲಸಿ ಹಾಕಿದೆ. ಇವಾಗ ಈ ಥರನೇ ದಪ್ಪ ಇರಬೇಕು, ಯಾಕಂದರೆ ನಮಗೆ ಬೋಂಡ ಸ್ವಲ್ಪ ದಪ್ಪನೇ ಬರಬೇಕು ನೋಡಿರಿ. ಅದಕ್ಕೆ ನಾನು ಈ ಥರ ಗಟ್ಟಿಯಾಗಿ ಕಲಿಸ್ಕೊಂಡಿದ್ದೇನೆ, ನೋಡ್ಬೋದು. ಈ ಥರ ನೀವು ಇದು ಮಾಡಿದ್ರೆ ಈ ಥರನೇ ನೋಡ್ಬೋದು ರೀ. ಇದು ನಮಗೆ ಕರೆಕ್ಟಾಗಿ ಇದು ಬೋಂಡ ಮಾಡುವಂಥ ಹದ ಇದು ಕರೆಕ್ಟಾಗಿದೆ. ಇವಾಗ ನಾನು ಬಾಣಲೆಯನ್ನು ಬಿಸಿ ಇಟ್ಕೋತೇನೆ. ಈಗ ನೋಡ್ಬೋದು ನಾವು ಆಯಿಲನ್ನು ಬಿಸಿ ಮಾಡ್ಲಿಕ್ಕಂತ ಇಟ್ಕೊಂಡಿದ್ದೇವೆ ರೀ. ಒಂಚೂರು ಬಿಸಿ ಆಗಲಿ. ಈಗ ನೋಡ್ಬೋದು ನಾನು ಒಂದು ಸ್ವಲ್ಪನೇ ಇದರೊಳಗೆ ಕಡಲೆ ಹಿಟ್ಟನ್ನು ಹಾಕ್ತೇನೆ. ಇನ್ನು ನಮ್ಮದು ಬಿಸಿ ಆಗಿಲ್ಲ, ನೋಡ್ಬೋದು ರೀ, ಸ್ವಲ್ಪನೇ ಬಿಸಿ ಆಗಿದೆ. ನಾವು ಈ ಥರ ಚೆಕ್ ಮಾಡ್ಕೊಂಡು ಹಾಕೊಂಡ್ರೆ ನಮ್ಮದು ಬೋಂಡ ತಳ ಹಿಡಿಯೋದಿಲ್ಲ. ನಾವು ಸ್ವಲ್ಪನೇ ಎಣ್ಣೆ ಕಾಯ್ದಾಗ ಹಾಕಿದ್ರೆ ಅದು ತಳ ಹಿಡಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನೋಡ್ಬೋದು ನಮ್ಮದು ಎಣ್ಣೆ ಬಿಸಿ ಆಗಿದೆ. ಇವಾಗ ನೋಡಿರಿ, ನಾವು ಮುಚ್ಚಿಟ್ಟಿದ್ದೇವೆ ನೋಡಿರಿ, ಅದನ್ನು ಇವಾಗ ನಾನು ತೆಗಿತಾ ಇದ್ದೇನೆ. ತೆಗೆದು ಇದು ಚೆನ್ನಾಗಿ ಬೈಂಡಿಂಗ್ ಬರುತ್ತೆ ನಿಮಗೆ, ಯಾಕಂದರೆ ಅದು ಬರೀ ಕಡಲೆ ಹಿಟ್ಟಿಂದ ಮಾಡೋಕೆ ಹೋಗ್ತೀವಿ ನೋಡಿರಿ, ಬೈಂಡಿಂಗ್ ಚೆನ್ನಾಗಿ ಬರೋದಿಲ್ಲ ನೋಡಿರಿ. ಇಷ್ಟಿಷ್ಟು ನಿಮಗೆ ಎಷ್ಟು ದಪ್ಪ ಬೇಕೋ ಆ ಥರನೇ ಅಳತೆ ತೊಗೋಬೋದು ನೋಡಿರಿ. ಚೆನ್ನಾಗಿ ಈ ಥರ ಉಂಡೆಗಳು ಬಂದಿರ್ತತೆ. ನಾವೇನಿಲ್ಲ, ಇದರೊಳಗೆ ಈ ಥರನೇ ಡಿಪ್ ಮಾಡೋದು, ಬೋಂಡ ಹಾಕಿದ್ರೆ ಆಯಿತು. ನೋಡ್ಬೋದು ನಮ್ಮದಿದು ಚೆನ್ನಾಗಿ ಕೋಟಿಂಗ್ ಆಗಬೇಕು. ಇದನ್ನು ನಾವು ಈ ಥರನೇ ಬಾಲ್ ಥರನೇ ಎತ್ತಲಕ್ಕೆ ಬರಬೇಕು ನೋಡಿರಿ. ಇವಾಗ ನಮ್ಮದು ಇದು ಆಗಿದೆ. ನಾನು ಇದನ್ನು ಸ್ವಲ್ಪ ಎಣ್ಣೆಯೊಳಗೆ ಬಿಡ್ತಾಯಿದ್ದೀನಿ, ನೋಡ್ಬೋದು. ನೋಡಿರಿ ಎಷ್ಟು ಕರೆಕ್ಟಾಗಿ ಬಂತು. ನಾವು ಮತ್ತೆ ನೆಕ್ಸ್ಟು ಇದನ್ನು ಸಹ ಇದೇ ಥರನೇ ನಾನು ಮತ್ತೆ ಬಾಲ್ ಮಾಡ್ಕೋತಾ ಇದ್ದೇನೆ. ಬಾಲ್ ಮಾಡ್ಕೊಂಡು ಇದನ್ನೇ ಚೆನ್ನಾಗಿ ಇದರಲ್ಲಿ ಡಿಪ್ ಮಾಡಿ ನಿಮಗೆ ಇನ್ನೂ ಸ್ವಲ್ಪ ತೆಳು ಬೇಕಂತಂದರೆ ಮಾಡ್ಕೋಬೋದು. ಯಾಕಂದರೆ ಅದು ನೀರಾಗ ಇದು ನಾವು ಕಡಲೆ ಹಿಟ್ಟಾಗ ಅದ್ರಪ್ಲೇ ಅದು ಕೋಟಿಂಗು ಇದು ಹಿಟ್ಟು ನಾವು ಕಲಸಿರ್ತೀವಿ ನೋಡಿರಿ, ಅದು ಹೊರಗಡೆ ಬರ್ತದಂಥೇಳಿ ಅದಕ್ಕೆ ನಾನು ಇಷ್ಟು ದಪ್ಪವಾಗಿ ಮಾಡ್ಕೊತಿದ್ದೇನೆ. ನೋಡ್ಬೋದು, ನಾನು ಈ ಕಡೆ ಒಂದು ಬಿಡ್ತಾ ಇದ್ದೀನಿ. ನೋಡ್ಬೋದು, ನಮ್ಮದು ಬೋಂಡವನ್ನು ನಾನು ತಿರುಗಿಸಿ ಇದ್ದೇನೆ. ಚೆನ್ನಾಗಿ ಬಂದಿದೆ. ಒಂಚೂರು ನೀವು ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ಮಾಡಿರಿ. ಅದು ಒಂಚೂರು ಉರಿ ಜಾಸ್ತಿ ಆದರೆ ಸ್ವಲ್ಪ ಈ ಥರ ಬರುತ್ತೆ. ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ಬೇಯಿಸಿದ್ರೆ ಚೆನ್ನಾಗಿ ಒಳಗೆ ಹದವಾಗಿ ಬೇಯುತ್ತೆ. ನೋಡ್ಬೋದು ನೀವು, ಈ ಥರ ಚೆನ್ನಾಗಿ ಬರುತ್ತೆ. ಒಳ್ಳೆ ಬೋಂಡ, ತುಂಬ ಟೇಸ್ಟ್ ಆದಂಥ. ಒಂದೇ ಥರ ಬೋಂಡ ಮಾಡಿ ಬೇಜಾರಾದಾಗ ಈ ಥರ ಎಲ್ಲ ಥರದನ್ನು ನೀವು ಮಾಡಿ ಹಾಕೊಂಡ್ರೆ ಇದು ಟೇಸ್ಟಾಗಿರುತ್ತೆ. ನೋಡ್ಬೋದು, ನಾನಿವಾಗ ಇದನ್ನು ತೆಗಿತಾ ಇದ್ದೇನೆ. ತುಂಬ ಚೆನ್ನಾಗಿ ಬಂದಿದೆ ಬೋಂಡ, ನೋಡ್ಬೋದು ನೀವು. ಎಲ್ಲನೂ ಚೆನ್ನಾಗಿ ಬೆಂದಿದೆ, ನೋಡ್ಬೋದು ನೀವು. ಇವಾಗ ನೀವು ನೋಡ್ಬೋದು, ಮತ್ತೆ ನಾನು 3 ಬೋಂಡ ಹಾಕಿದ್ದೇನೆ ನೋಡಿರಿ. ನಾನು ಸ್ವಲ್ಪ ಉರಿ ಸ್ವಲ್ಪ ಸ್ಲೋನಲ್ಲಿ ಇಟ್ಕೋಬೇಕು ಫ್ಲೇಮು. ಈ ಥರ ಚೆನ್ನಾಗಿ ಬರುತ್ತೆ, ನೋಡ್ಬೋದು ನೀವು. ನಮ್ಮದು ಎಷ್ಟು ಕ್ರಿಸ್ಪಿಯಾಗಿ ಕಾಣಿಸ್ತಾ ಇದೆ ಬೋಂಡ. ನೀವು ಮನೆಯಲ್ಲಿ ಇದೇ ಥರನೇ ಮಾಡ್ಕೊಳ್ಳಿ. ತುಂಬ ಟೇಸ್ಟ್ ಅಂದರೆ ಟೇಸ್ಟ್ ಇರುತ್ತೆ. ಇದ್ರ ಒಂದು ಟೊಮೆಟೊ ಕೆಚಪ್ ಆದ್ರೂ ಆಗುತ್ತೆ. ನಾವು ಮಾಮೂಲಿ ಇಡ್ಲಿಗೆ, ಚಟ್ನಿಗೆ, ದೋಸೆಗೆ ಚಟ್ನಿ ಮಾಡ್ಕೋತೀವಿ ನೋಡಿರಿ, ಆ ಥರ ಆದ್ರೂ ಆಗುತ್ತೆ. ಮತ್ತು ಇಲ್ಲ ಅಂತಂದರೆ ಲಾಸ್ಟಿಗೆ ನಮಗೆ ಟೊಮೆಟೊ ಸಾಸ್ ಜೊತೆಗೆ ಇದು ಒಳ್ಳೆ ಟೇಸ್ಟ್ ಕೊಡುತ್ತೆ ನೋಡಿರಿ. ಒಂದು ಸತಿ ಟ್ರೈ ಮಾಡಿ ನೋಡಿರಿ, ಇದು ತುಂಬ ಚೆನ್ನಾಗಿ ಇರುತ್ತೆ ತಿನ್ನೋದಕ್ಕೆ. ನೀವು ಟ್ರೈ ಮಾಡಿ ನೋಡಿರಿ. ನೋಡಿರಿ ಎಷ್ಟು ಕ್ರಿಸ್ಪಿಯಾಗಿ ಮತ್ತು ಇದು ತುಂಬ ಸೀದ್ ಹೋಗಿಲ್ಲ. ಇದೇ ಥರನೇ ಬೋಂಡ ರೆಡಿ ಮಾಡ್ಕೊಳ್ಳೋದು ನೋಡ್ಬೋದು ನೀವು. ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ಯಾವಾಗಲೂ ತಿರುಗಿಸ್ತಾ ಇರಬೇಕು, ಅಂದರೆ ಅದು ಒಳಗಡೆದು ಚೆನ್ನಾಗಿ ಬೇಯುತ್ತೆ. ನಮಗೆ ಹಸಿ ಹಸಿ ಹಿಟ್ಟು ಸಿಗೋದಿಲ್ಲ. ಚೆನ್ನಾಗಿ ಒಳ್ಳೆ ಬೋಂಡ ರೆಡಿ ಆಗುತ್ತೆ ನಮಗೆ ಮನೆಯಲ್ಲೇ. ನೋಡ್ಬೋದು ನೀವು, ನೋಡ್ಬೋದು ನಮ್ಮದು ಇನ್ನೂ ಹಿಟ್ಟು ಉಳೀತು ನೋಡಿರಿ. ನಾನು ಇದಕ್ಕೆ ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಹಾಕ್ಕೊತಾ ಇದ್ದೇನೆ. ಇದನ್ನು ಚೆನ್ನಾಗಿ ನಾನು ಈ ಥರನೇ ಕಲಿಸ್ತೀನಿ. ಅದಕ್ಕೆ ನಾನು ಹಿಟ್ಟು ಗಟ್ಟಿ ಮಾಡಿದ್ದೆ, ನೋಡ್ಬೋದು ನೀವು. ಇದು ಒಳ್ಳೆಯ ಒಂದು ಇವಾಗ ಈರುಳ್ಳಿ ಬೋಂಡನ್ನು ಮಾಡ್ಬೋದು ನಾವು. ಇದನ್ನು ತುಂಬ ಟೇಸ್ಟಾಗಿರುತ್ತೆ, ನೋಡ್ಬೋದು ನಮ್ಮದು ಈರುಳ್ಳಿ ಬೋಂಡ. ಈ ಥರ ಕಲಸ್ಕೋದು, ಈ ಥರ ಹಾಕೊಂಡ್ರೆ ಸಾಕು, ಒಳ್ಳೆ ಈರುಳ್ಳಿ ಬೋಂಡನೂ ಆಗುತ್ತೆ.
ನೋಡ್ಬೋದು. ನೋಡಿರಿ, ನಾನು ಈ ಥರನೇ ಕಲಸ್ಕೊಂಡ್ಬಿಟ್ಟು ಹಾಕೋತಾ ಇದ್ದೀನಿ.
ಅಮ್ಮ, ಇವಾಗಲೇ ನನ್ನ ಬಾಯಲ್ಲಿ.
ಈಗ ನೋಡ್ಬೋದು ನಮ್ಮದು ಬೋಂಡ ನಾನು ತೆಗಿತಾ ಇದ್ದೀನಿ ನೋಡಿರಿ. ನೋಡಿರಿ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿದೆ. ಸ್ಲೋ ಫ್ಲೇಮ್ನಲ್ಲಿ ಇಟ್ಕೋಬೋದು. ನಾವು ಈ ಥರನೇ ಸ್ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಮತ್ತು ಇವಾಗ ಏನು ಹಾಕಿದೆ ನೋಡಿರಿ, ಅದೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ್ರೆ ನಾವು ರೋಡ್ ಸೈಡ್ ಹೋಗಬೇಕಾದ್ರೆ ಬೋಂಡ ಮಾಡ್ತಾರೆ ನೋಡಿರಿ, ಅದೇ ಥರನೇ ಪರಿಮಳ ಬರುತ್ತೆ. ನಾನು ಫಸ್ಟೇ ಆ ಬೋಂಡ ಮಾಡಿದ್ ನೋಡಿರಿ, ಅವಾಗೂ ಅದೇ ಥರ ಪರಿಮಳ ಬರ್ತಾಯಿತ್ತು. ಈಗ ಅದೇ ಥರನೇ ಪರಿಮಳ ಬರುತ್ತೆ. ಬೇಕಾದರೆ ಇದ್ರ ಮೇಲೆ ನೀವು ಒಂಚೂರು ಚಾಟ್ ಮಸಾಲ ಉಪ್ಪು ಹಾಕಿದ್ರೆ ಸಾಕು, ಅವ್ರನ್ನೂ ಅದನ್ನೇ ಹಾಕಿಕೊಡ್ತಾರೆ ನಮಗೆ. ಚಾಟ್ ಮಸಾಲ ಉಪ್ಪು ಮನೆಯಲ್ಲೇ ಹಾಕ್ಕೊಂಡ್ರೆ ಸಾಕು, ಅಲ್ಲಿ ಆ ಥರನೇ ನಮಗೆ ಮನೆಯಲ್ಲೇ ಮಾಡ್ಕೋಬೋದು. ನೋಡ್ಬೋದು ನಂದಿವಾಗ ಇದು ಆಗಿದೆ ನೋಡಿರಿ. ನಾನಿವಾಗ ತೆಗಿತೇನೆ. ಇದು ಇವಾಗೆಲ್ಲ ಗೋಲ್ಡನ್ ಬ್ರೌನ್ ಆಗಿದೆ ನೋಡ್ಬೋದು. ನಮ್ಮದು ಬೋಂಡನ್ನು ನೋಡ್ಬೋದು ನೀವು, ಎಷ್ಟು ಕ್ರಿಸ್ಪಿಯಾಗಿ ಕಾಣಿಸ್ತಾ ಇದೆ, ನೀವು ನೋಡ್ತಾ ಇರ್ಬೋದು. ಇದೆಲ್ಲ ಒಂಚೂರು ಎಣ್ಣೆ ಎಲ್ಲ ಹೋಗೋ ತನಕ ನಾನು ಈ ಥರನೇ ಹಿಡಿದ್ಬಿಟ್ಟು ಇದನ್ನು ಸೈಡಿಗೆ ಎತ್ತಿಟ್ಕೋತಾ ಇದ್ದೇನೆ. ನೋಡ್ಬೋದು ಆಗಿದೆ ನಮ್ಮದು ಇವಾಗ ಬೋಂಡ. ಈಗ ನೋಡ್ಬೋದು ನೀವು ನಮ್ಮದು ಬೋಂಡ ರೆಡಿಯಾಗಿದೆ. ಈ ಕಡೆ ಈರುಳ್ಳಿ ಬೋಂಡ ಇಟ್ಟಿದ್ದೇನೆ, ಮತ್ತು ಈ ಕಡೆ ನಾವು ಆಲೂ ಬೋಂಡ ಇಟ್ಟಿದ್ದೇವೆ, ಮತ್ತು ಟೊಮೆಟೊ ಕೆಚಪ್ಪು ಇದ್ರ ಜೊತೆಗೇನೆ ಇಟ್ಟಿದ್ದೇನೆ ನೋಡ್ಬೋದು. ನಾನು ನಿಮಗೆ ಇವಾಗ ಒಂದು ಓಪನ್ ಮಾಡಿ ತೋರಿಸ್ತೀನಿ ನೋಡಿರಿ. ಈ ಥರನೇ ನಾವು ನೋಡಿರಿ ಎಷ್ಟು ಕ್ರಿಸ್ಪಿಯಾಗಿ ನಮ್ಮದು ಸಾಫ್ಟಾಗಿ ಬಂದಿದೆ ನೋಡ್ಬೋದು. ಇಲ್ಲಿ ನೋಡಿರಿ ಎಷ್ಟು ಚೆನ್ನಾಗಿ ನಾವು ಒಳಗಡೆ ಹಾಕಿದ್ದೆಲ್ಲನೂ ಚೆನ್ನಾಗಿಲ್ಲಿ ನೋಡಿರಿ. ನಾವು ಅವಲಕ್ಕಿ ಹಾಕಿದ್ದು ಮತ್ತು ತೆಂಗಿನಕಾಯಿ ಹಾಕಿದ್ದು ಎಲ್ಲವನ್ನು ಚೆನ್ನಾಗಿ ಹಿಡಿದಿದ್ದೆ ನೋಡ್ಬೋದು. ಮತ್ತು ಇದು ನಾನು ಈರುಳ್ಳಿ ಬೋಂಡ ತೋರಿಸ್ತಾ ಇದ್ದೇನೆ ನೋಡಿರಿ. ಇಲ್ಲಿ ಒಳಗೆ ನೋಡಿರಿ ಹಸಿ ಏನೂ ಇಲ್ಲ, ಎಲ್ಲನೂ ಒಳಗೆ ಚೆನ್ನಾಗಿ ಬೆಂದಿದೆ. ಮತ್ತು ನಾವು ಹಾಕಿದ ಈರುಳ್ಳಿನೂ ಸಹ ಬೆಂದಿದೆ. ಇನ್ನು ಇದು ಬಿಸಿ ಇದೆ ತುಂಬ, ಇವಾಗೆ ತೆಗೆದಿದ್ದು. ನೀವು ಮನೇಲಿ ಇದೇ ಥರ ಮಾಡ್ಕೊಳ್ಳಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.